ಒಬ್ಬರು ಅಣ್ಣ ಕೇಳ್ತಾಯಿದ್ರು, ನೀವು ಎಷ್ಟು ಹಾಲು ಕರಿಯತ್ತೆ ಎಮ್ಮೆ ಅಂತ ಕೇಳ್ತಾಯಿದ್ರು. ಮೊದಲನೇದಾಗಿ ನಾನು ಎಲ್ಲರಿಗೂ ಕೂಡ ನನ್ನ ವಿಡಿಯೋವನ್ನು ನೋಡಿದವರಿಗೆ ಮತ್ತು ನನಗೆ ಸಬ್ಸ್ಕ್ರೈಬ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ನಮಸ್ಕಾರವನ್ನು ಸಲ್ಲಿಸ್ತೇನೆ. ಇದು ಬಂದುಬಿಟ್ಟು ಮೂರನೇ ಸೂಲದ ಎಮ್ಮೆ. ಇದು ಇವಾಗ ಕರು ಹಾಕಿದವಾಗ ಒಂದು 5.5ರಿಂದ 6 ಲೀಟ್ರ್ ಹಾಲು ಕೊಡುತ್ತೆ. ಕರುವಿಗೆ ಬಿಟ್ಟು ಕರುವಿಗೆ ಒಂದು ಮಲೆಯನ್ನು ಬಿಡ್ತೀವಿ. ಬೆಳಗ್ಗೆ ಟೈಮು, ಸಂಜೆ 4.5, 4 ಕೊಡುತ್ತೆ. ಇದು ಅದು ಮೊದಲನೇ ಸಲ ಹಾಕಿದಂಥ ಹೆಣ್ಣು ಮರಿ ಇದು. ಇವಾಗ ಇಷ್ಟು ದೊಡ್ಡಾಗಿದೆ. ತುಂಬ ಸಬ್ಬಿ ಇದ್ದಾವೆ. ಇದು ಈ ಸಲ ಹೀಟಿಗೆ ಬರ್ಬೋದು ಅಂದ್ಕೊಂಡಿದ್ದೇವೆ ಈ ಸಲ ಚಳಿಗೆ. ಅದರದ್ದು ಮಗಳು ಇದು. ಈ ಆಕಳು ಕೂಡ ಎಷ್ಟು ಹಾಲು ಕೊಡುತ್ತೆ ಅಂತ ಕೇಳ್ತಾಯಿದ್ರು. ಆಕಳು ತುಂಬ ಸಬ್ಬಿ ಉಂಟು ಇದು. ಇದು ಕರು ಹಾಕಿದವಾಗ 12ರಿಂದ 13 ಲೀಟ್ರ್ ಹಾಲು ಕೊಡುತ್ತೆ. ಬೆಳಿಗ್ಗೆ ಮತ್ತು ಸಂಜೆ ಒಂದು 8, 8.5 ಕೊಡುತ್ತೆ ಅಷ್ಟೆ. ಕಾಳಿ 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 ಇವಾಗ ಪ್ರೆಗ್ನೆಂಟ್ ಉಂಟು. ಇದಕ್ಕೆ 5 ತುಂಬಿ ಆರನೇದು ನಡೀತಾ ಉಂಟು ಇವಾಗ. ಹಾಗಾಗಿ ಹಾಲು ಸ್ವಲ್ಪ ಕಡಿಮೆ ಆಗಿದೆ. ಬೆಳಗ್ಗೆ ಒಂದು 7, ಸಂಜೆ ಒಂದು 5, 4ರಿಂದ 5 ಕೊಡ್ಬೋದು ಅಷ್ಟೆ. ನಾವು ಮಿಷನ್ ಹಾಕಿ ಬಿಡ್ತೇವೆ, ಹಾಗಾಗಿ ಕರು ಹಾಕಿದವಾಗ ಮಾತ್ರ ನಮಗೆ ಅಂದಾಜು ಗೊತ್ತಿರ್ತದೆ. ಇವಾಗ ನಾವು ಮಿಷನ್ ಹಾಕುವುದಾದಕ್ಕೆ ನಮಗೆ ಅಷ್ಟು ಪರ್ಫೆಕ್ಟಾಗಿ ಹೇಳೋದಕ್ಕೆ ಆಗೋದಿಲ್ಲ, ಒಂದು ಅಂದಾಜು ಹೇಳ್ಬೋದು ಅಷ್ಟೆ. ಕಳಿ ಕಾಳಿ ಶೆಣ್ಣಿ.